ಓಂ ಭಾಸ್ಕರಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಸೂರ್ಯ ಮೇಷರಾಶಿಯನ್ನು ಬಿಟ್ಟು ವೃಷಭ ರಾಶಿ ಪ್ರವೇಶ ಆಗ್ತಾ ಇದೆ. ಹದಿನಾಲ್ಕನೇ ತಾರೀಕು ಮೇ ಪ್ರವೇಶ ಆದರೆ ಜೂನ್ ಹದಿನೈದರವರೆಗೂ ಕೂಡ ಸೂರ್ಯ ತನ್ನ ಶತ್ರು ಮನೆಯಾದ ಶುಕ್ರನ ಮನೇಲಿರ್ತಾನೆ. ಎಲ್ಲರಿಗೂ ಅನಿಸುತ್ತೆ ಶುಕ್ರನ ಮನೆಗೆ ಬಂದರೆ ಸೂರ್ಯ ಪ್ರಾಬ್ಲಮ್ಮಾ ಅಂತ. ಸಮಸ್ಯೆ ಡೆಫಿನೆಟ್ಲಿ ಇಲ್ಲ. ಒಬ್ಬ ಗ್ರಹ ಶತ್ರು ಮನೆನೋ ಮಿತ್ರ ಮನೆನೋ ಫ್ರೆಂಡ್ಲಿ ಮನೆನೋ ಫಲ ಫಲನೇ. ಗುಡ್ಡಿದೆಯಾ ಲಾಭ ಇದೆಯಾ ಲಾಭ ಕೊಟ್ಟೋಗ್ತಾನೆ, ನಷ್ಟ ಇದೆಯಾ ನಷ್ಟ ಮಾಡೋಗ್ತಾನೆ. ಯಾವ ಮನೇಲಿ ಕೂತಿದೆ ಇಂಪಾರ್ಟೆಂಟ್ ಆಗಲ್ಲ. ಮತ್ತು ಶತ್ರು ಮನೆ ಅಂತ ಏನು ಕರೀತಾರೆ? ಗುಣಲಕ್ಷಣ. ಅಂದರೆ ಯಾವುದರ ಯಾವುದರ ಗುಣಲಕ್ಷಣ? ಕ್ವಾಲಿಟೀಸ್ ಅಂತ ಇರುತ್ತಲ್ಲ. It means ಸೂರ್ಯ ಅಂದರೆ ಲೀಡರ್ಶಿಪ್ ಕ್ವಾಲಿಟೀಸ್. ಶುಕ್ರನ ಮನೆಗೆ ಹೋದರೆ ಏನಾಗುತ್ತೆ? ಆ ಲೀಡ್ ಆ ಲೀಡರ್ಶಿಪ್ ಕ್ವಾಲಿಟೀಸ್ ಕಡಿಮೆ ಆಗುತ್ತೆ ವ್ಯಕ್ತಿಗೆ ಅಂತ ಹೇಳ್ತಾರೆ ಹೊರತು ಫಲದಲ್ಲಿ ಯಾವುದೇ ವ್ಯತ್ಯಾಸ ಬರಲ್ಲ. ಅವನಿಗೆ ಒಳ್ಳೆಯದಾಗಬೇಕಾಗತ್ತೆ, ಕೆಟ್ಟದ್ದಾಗಬೇಕಾಗತ್ತೆ, ಇದು ಡಿಸೈಡೆಡ್. ಹಾಗೆ ಮನುಷ್ಯನಿಗೆ ಯಾವ ದೋಷಗಳೂ ಇರಲ್ಲ. ಮೈಂಡಲ್ಲಿ ಇಟ್ಕೊಂಬಿಡಿ, ಭಗವಂತ ಎಲ್ಲೂ ದೋಷ ಅಂತ ಹೇಳಿಲ್ಲ. ಈ ವ್ಯಕ್ತಿಗೆ ಗುಡ್ ಟೈಮ್ ಇರುತ್ತೆ, ಬ್ಯಾಡ್ ಟೈಮ್ ಇರುತ್ತೆ ಅಷ್ಟೇ ಅಂತ ಹೇಳಿರ್ತಕ್ಕಂಥದ್ದು. ಮದುವೆ, ಹಾಂ ನೋಡಪ್ಪ ನಿಮಗೆ ಈ ಟೈಮ್ ಬ್ಯಾಡ್ ಟೈಮ್, ನಿಮಗೆ ಕರೆಕ್ಟಾಗಿ ಸಿಗಲ್ಲ ಮದುವೆಗೆ. ನೋಡಪ್ಪ ಈ ಟೈಮಲ್ಲಿ ಗುಡ್ ಟೈಮ್, ಈ ಟೈಮಲ್ಲಿ ನೋಡ್ಕೊ, ಹುಡಿಕೋ, ಮಾಡ್ಕೊ, ಈ ರೀತಿ ಇರ್ತಕ್ಕಂಥದ್ದು. ಜಾಬ್ ಸ್ಟ್ರೆಂತ್ ಹೇಳುತ್ತೆ, ಮೀಡಿಯಮ್ ಆಗಿದೆಯಾ, ಎಕ್ಸಲೆಂಟ್ ಆಗಿದೆಯಾ, ಬ್ಯಾಡ್ ಆಗಿದೆಯಾ, ಬ್ಯಾಡ್ ಇದ್ದು ಯಾವ ರೂಟಲ್ಲಿ ಹೋಗಬೇಕು ಗ್ರಹಗಳು ಹೇಳುತ್ತೆ. ಅದು ಶತ್ರು ಮನೆ ಆಗಿರ್ಬೋದು, ಮಿತ್ರ ಮನೆ ಆಗಿರ್ಬೋದು. ಈ ಗೋಚಾರ ಅಂತಕ್ಕಂಥದ್ದು ವೀಕ್ಷಕರೇ ತರ್ಟಿ ಪರ್ಸೆಂಟ್ ಅಪ್ಲೈ ಆಗೇ ಆಗುತ್ತೆ. ಜಾತಕ ಸೆವೆಂಟಿ ಪರ್ಸೆಂಟ್ ಫಿಕ್ಸ್ಡ್. ಅದು ಜಾತಕ ಫಿಕ್ಸ್ಡ್. ಗೋಚಾರ ಅಂತಕ್ಕಂಥದ್ದು ತರ್ಟಿ ಪರ್ಸೆಂಟ್ ಆ್ಯಡ್ ಆನ್ ಆಗಿ ನಿಮಗೆ ಫಲ ಬರ್ತಕ್ಕಂಥದ್ದು. ಭಗವಂತ ಅದ್ಭುತವಾಗಿ ಈ ಗೋಚಾರ ಫಲವನ್ನು ಮಾಡಿದ್ದಾನೆ. ಯಾಕೆಂದರೆ ಜಾತಕದಲ್ಲಿಲ್ಲ ಅಂತೂ ಕೂಡ ಒಂದು ತರ್ಟಿ ಪರ್ಸೆಂಟ್ ಇಲ್ಲಿ ಸಿಕ್ಕಿದರೆ ಎಷ್ಟೋ ಜನಕ್ಕೆ ನೆಮ್ಮದಿ. ಜಾತಕದಲ್ಲೂ ಚೆನ್ನಾಗಿದೆ, ಇಲ್ಲೂ ಚೆನ್ನಾಗಿದೆ ಅಂದಾಗ ಆ ವ್ಯಕ್ತಿ ಖುಷಿ ಜಾಸ್ತಿ. ಜಾತಕನೂ ಚೆನ್ನಾಗಿಲ್ಲ, ಇಲ್ಲೂ ಚೆನ್ನಾಗಿಲ್ಲ ಅಂದರೆ ವ್ಯಕ್ತಿ ಕಷ್ಟ ಜಾಸ್ತಿ ಮೈಂಡಲ್ಲಿರಲಿ. ಸೊ ಯಾಕೆಂದರೆ ಗೋಚಾರ ಅಂತಕ್ಕಂಥದ್ದು ಕೂಡ ಇಂಪ್ಯಾಕ್ಟ್ ಆಗುತ್ತೆ. ಸೊ ನಾನು ಹೇಳ್ತಕ್ಕಂಥದ್ದು ನಿಮಗೆ ಅಪ್ಲೈ ಆಗಬೇಕು ಅಂದರೆ ಫಸ್ಟ್ ಪಾಯಿಂಟ್, ಸೂರ್ಯ ದಶ, ಸೂರ್ಯ ಭುಕ್ತಿ, ಸೂರ್ಯ ಅಂತರ್ಭುಕ್ತಿ ನಡೀಬೇಕು. ಮೈಂಡಲ್ಲಿ ಇಟ್ಕೊಬಿಡಿ ಜನಗಳು, ಸೂರ್ಯ ಎಲ್ಲೂ ನಡೀತಾ ಇಲ್ಲ, ನಿಮಗೆ ಅಪ್ಲೈ ಆಗಲ್ಲ ಈ ವಿಡಿಯೋ. ಯಾಕೆಂದರೆ ಒಂಬತ್ತು ಗ್ರಹ ಇರೋದು ವೀಕ್ಷಕರೇ. ನಾನು ಹೇಳೋದು ನಿಮಗೆ ಸತ್ಯ ಆಗಬೇಕು, ಅಪ್ಲೈ ಆಗಬೇಕು ಅಂದರೆ ಆ ಗ್ರಹ ಬರಬೇಕೋ ಬೇಡವೋ? ನಿಮ್ಗೆ ಯಾವುದೋ ರಾಹುದಶ ನಡೀತಾ ಇದೆ, ಚಂದ್ರಭುಕ್ತಿ ನಡೀತಾ ಇದೆ, ಅದನ್ನು ನೋಡ್ಕೋಬೇಕು ಹೋಗಿ. ಇದನ್ನು ನೋಡ್ಕೊಂಡ್ರೆ ವೇಸ್ಟು, ಯಾಕೆಂದರೆ ಈ ಫಲ ಬರಲ್ಲ. ಯಾಕೆಂದರೆ ಎಲ್ಲ ಏನು ಮಾಡ್ತಾರೆ ಇವತ್ತು, ಯಾವುದೇ ಗ್ರಹ ಟ್ರಾನ್ಸಿಟ್ ಆಗಲಿ ಸುಮ್ಮನೆ ನೋಡ್ಕೊಂಡು ಕೂತ್ಕೊಳ್ಳೋದು. ನನಗೆ ಅದು ನಡೀತಾ ಇದೆಯೋ ಇಲ್ವೋ ಗೊತ್ತೇ ಇಲ್ಲ. ನೆಕ್ಸ್ಟು ರಾಶಿ ಫಲ ಕೊಟ್ಟೋಗ್ತಾರೆ. ಈ ರಾಶಿ ಫಲ ಅಂತ ಯಾವ ಗ್ರಂಥದಲ್ಲೂ ಬರೆದಿಲ್ಲ.
ಎಲ್ಲೂ ಮೆನ್ಷನ್ ಮಾಡಿಲ್ಲ ಚಂದ್ರನಿಂದ ಯಾವ ಗ್ರಹ ಕೌಂಟ್ ಆಗುತ್ತೆ ಅಂತ, ಲಗ್ನದಿಂದ ಕೌಂಟ್ ಆಗುತ್ತೆ. ಅದಕ್ಕೆ ಲಗ್ನಕ್ಕೆ ಮಹತ್ವ ಕೊಡಿ ಅಂತ ಪ್ರತಿಯೊಬ್ಬರಿಗೂ ಹೇಳ್ತೀನಿ. ಏಕೆಂದರೆ ನಿಮ್ಮ ಲಗ್ನ ಗೊತ್ತಿತ್ತು ಅಂದರೆ ಆ ದಶಾಭುಕ್ತಿ ಅಂತರ್ಭುಕ್ತಿ ನಡೆದಾಗ ಈ ಫಲಗಳು ಮೂವತ್ತು ಪರ್ಸೆಂಟು ಮಕ್ಕಕ್ಕೆ ಒಡೆದಂಗೆ ಬರುತ್ತೆ. ಮೈಂಡಲ್ಲಿ ಇಟ್ಕೊಂಬಿಡಿ. ಇಲ್ಲ ಸರ್, ನಂದು ಈ ರಾಶಿ, ಕನ್ಯಾ ರಾಶಿ, ಮೇಷರಾಶಿ, ಕುಂಭರಾಶಿ, ನಾನು ಇದಕ್ಕೇ ನೋಡ್ಕೋತೀನಿ, ನಂಗೆ ದಶ ಗೊತ್ತಿಲ್ಲ ಅಂದರೆ ವೇಸ್ಟ್ ಫಲ, ಅದೇನೂ ನಿಮಗೆ ಅಪ್ಲೈ ಆಗೋಲ್ಲ. ಏಕೆಂದರೆ ಜ್ಯೋತಿಷ್ಯನ ಭಗವಂತ ನೀಟಾಗಿ ಕೊಟ್ಟಿದ್ದಾನೆ, ಶಾಸ್ತ್ರನ ನೀಟಾಗಿಟ್ಟಿದ್ದಾನೆ. ಎಷ್ಟೋ ಜನ ಇವತ್ತು ಹಾಳು ಮಾಡ್ತಾಯಿದ್ದಾರೆ. ಆದರೆ ಶಾಸ್ತ್ರ ಉಳಿಬೇಕು ಅಂದರೆ ಜನಗಳು ಇದನ್ನು ಅರ್ಥ ಮಾಡ್ಕೋಬೇಕು. ನಾನು ಹೇಳೋದನ್ನು ವಿಮರ್ಶೆ ಮಾಡಬೇಕು. ಮೈಂಡಲ್ಲಿ ಇಟ್ಕೊಳ್ಳಿ, ಏನು ಮಾಡಬೇಕು? ವಿಮರ್ಶೆ ಮಾಡಬೇಕು. ನಾನು ಹೇಳಿದ್ದೆ ನಂಬಬೇಕು ಅಂತ ಇಲ್ಲ. ನಾನು ಹೇಳಿದ್ ನಾನು ಹೇಳ್ಬಿಟ್ಟಿದ್ದೀನಿ, ನೀವು ನಂಬಿ ಅಂತ ನಾನು ಹೇಳ್ತಾ ಇಲ್ಲ. ಇವ್ರು ಹೇಳೋದು ಎಷ್ಟರ ಮಟ್ಟಿಗೆ ಸತ್ಯಪ್ಪ ಮನಸ್ಸಿಗೆ ಹಾಕ್ಕೊಳ್ಳಿ. ಭಗವಂತ ಬುದ್ಧಿ ಕೊಟ್ಟಿದ್ದಾನೆ, ಮನಸ್ಸು ಕೊಟ್ಟಿದ್ದಾನೆ, ವಿಮರ್ಶೆ ಮಾಡಿ ಕೂತ್ಕೊಂಡು ಸತ್ಯನ ಸುಳ್ಳ ಏನಿದು ಅಂತ. ಆವಾಗ ದೇವ್ರು ನಿಮಗೆ ಅರ್ಥ ಮಾಡಿಸ್ತಾನೆ. ವಿಮರ್ಶೆ ಮಾಡೋ ಯಾ ಯಾವ ಗುಣ ಇಲ್ಲ ನಿಮ್ಮಲ್ಲಿ, ಏನು ಅರ್ಥ ಆಗಲ್ಲ. ಕೆಟ್ಟವ್ರನ್ನೂ ನಂಬದೆ, ಒಳ್ಳೆಯವ್ರನ್ನೂ ಬೈಯದೆ, ಹಿಂಗಿರುತ್ತೆ. ಓಕೆ, ಇರಲಿ. ಹನ್ನೆರಡು ಲಗ್ನಗಳಿಗೂ ಕೂಡ ನೋಡ್ತಾ ಹೋಗೋಣ ಹೇಗಿರುತ್ತೆ ಅಂತ. ಫಸ್ಟ್ ಒನ್ ಮೇಷಲಗ್ನದವ್ರಿಗೆ. ಮೇಷಲಗ್ನ ಎಜುಕೇಷನ್ ಸಾಧಾರಣವಾಗಿರ್ತಕ್ಕಂಥ ತೋರಿಸ್ತಾ ಇದೆ, ಬಟ್ ಇಂಟೆಲಿಜೆನ್ಸ್ ಜಾಸ್ತಿ ಆಗುತ್ತೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಉತ್ತಮವಾಗಿರ್ತಕ್ಕಂಥ ಒಂದು ಸಮಯ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಒಳ್ಳೆ ಹಣ ರೊಟೇಷನ್ ಆಗ್ತಕ್ಕಂಥ ಒಂದು ಸಮಯ. ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಖುಷಿ ಖುಷಿ ವಾತಾವರಣ, ಸಮಸ್ಯೆ ಇದ್ದರೆ ಕಡಿಮೆ ಆಗ್ತಕ್ಕಂಥದ್ದು, ಹೊಸ ವಧುವರರು ಬಂದು ಮದುವೆ ಸೆಟ್ ಆಗ್ತಕ್ಕಂಥ ಒಂದು ತಿಂಗಳಾಗತ್ತೆ. ಹಾಗೆ ಆರೋಗ್ಯ ಸಾಧಾರಣವಾಗಿರ್ತಕ್ಕಂಥದ್ದು ತೋರಿಸ್ತಾ ಇದೆ. ನೆಕ್ಸ್ಟ್ ವೃಷಭ ಲಗ್ನ. ಸೊ ವೃಷಭ ಲಗ್ನದವರಿಗೆ ಈ ತಿಂಗಳು ಸೆಲ್ಫ್ ಎಫರ್ಟ್ ಜಾಸ್ತಿ ಆಗಬೇಕು. ಎಲ್ಲ ಕೆಲಸಕ್ಕೂ ಸಪೋರ್ಟ್ ಕಡಿಮೆ ಬರುತ್ತೆ. ಎಜುಕೇಷನ್ ಸೆಲ್ಫ್ ಎಫರ್ಟ್ ಹಾಕಿದರೆ ಜಯ. ಜಾಬ್ ಸ್ವಲ್ಪ ಫೈಟ್ ಬೀಳ್ತಕ್ಕಂಥದ್ದು, ಆಲಸ್ಯ ಹೆಚ್ಚಾಗ್ತಕ್ಕಂಥದ್ದು, ಸ್ವಲ್ಪ ಜಾಬಲ್ಲಿ ಅಷ್ಟು ಚೆನ್ನಾಗಿಲ್ಲ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಎಷ್ಟೇ ಎಫರ್ಟ್ ಹಾಕಿದರೂ ಒಳ್ಳೆ ಹಣ ಬರಲ್ಲ, ಕಡಿಮೆ ಬರ್ತಕ್ಕಂಥದ್ದು. ಅಂದರೆ ನಿಮ್ಮ ದಶಾಭುಕ್ತಿ ಚೆನ್ನಾಗಿದ್ರೆ ಬರುತ್ತೆ, ಇದು ಅಂತ ಈ ಗೋಚಾರ ಫಲ ಸಣ್ಣ ಪುಟ್ಟ ಆ್ಯಡಾನ್ ಆಗ್ತಿರುತ್ತೆ ಅಷ್ಟೇ. ಹಾಗೆ ಮದುವೆ ಜೀವನದಲ್ಲಿ ಸೆಪ್ರೇಷನ್ನು ಗಲಾಟೆ ತೋರಿಸ್ತಾ ಇದೆ, ಸ್ವಲ್ಪ ಸಮಾಧಾನವಾಗಿರಿ. ಪ್ರೀತಿ ಕಳ್ಕೊಳ್ತಕ್ಕಂಥದ್ದು ಕೂಡ ತೋರಿಸ್ತಾ ಇದೆ, ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳಿ. ಆರೋಗ್ಯ ಚೆನ್ನಾಗಿರಲ್ಲ, ಸ್ವಲ್ಪ ಆರೋಗ್ಯದಲ್ಲಿ ಪೆಟ್ಟು ತೋರಿಸ್ತಾ ಇದೆ ವೃಷಭ ಲಗ್ನದವ್ರಿಗೆ. ನೆಕ್ಸ್ಟ್ ಮಿಥುನ ಲಗ್ನ. ಮಿಥುನ ಲಗ್ನದವ್ರಿಗೆ ಪ್ರೆಷರ್ ಜಾಸ್ತಿ ಆಗುತ್ತೆ, ಎಲ್ಲ ರೀತಿ ಟೆನ್ಷನ್ಸ್ ಒಂದು ತಿಂಗಳಾಗುತ್ತೆ. ಎಜುಕೇಷನ್ ಓದಿದ್ದೆಲ್ಲ ಮರ್ತೋಗುತ್ತೆ. ಮಾತುಕತೆಯಲ್ಲಿ ನೋಡ್ಕೋಬೇಕು, ಅವಮಾನಗಳಾಗ್ತಕ್ಕಂಥದ್ದು, ಮಾತುಕತೆ ಏನೋ ಮಾತಾಡೋಕೆ ಹೋಗ್ತೀರಿ, ಏನೋ ಆಗಿ ಜಗಳ ಆಗ್ತಕ್ಕಂಥ ಸಾಧ್ಯತೆ ಇದೆ, ಸಮಾಧಾನವಾಗಿರಿ. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಕಿರಿಕಿರಿ, ಪ್ರೆಷರ್ ಲೋಡ್ ಹೆಚ್ಚಾಗುತ್ತೆ, ಹಿಂಸೆ ಜಾಸ್ತಿ ಆಗುತ್ತೆ. ವಿದೇಶಕ್ಕೆ ಹೋಗೋರಿಗೆ ಒಳ್ಳೆ ಟೈಮ್. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ವಿಪರೀತ ಲಾಸ್ ಆಗ್ತಕ್ಕಂಥದ್ದು. ಅಂದರೆ ನಿಮ್ಮ ದಶಾಭುಕ್ತಿ ಚೆನ್ನಾಗಿದ್ದರೆ ಜಾತಕದಲ್ಲಿ ಸೆವೆಂಟಿ ಪರ್ಸೆಂಟ್ ನಡೆಯುತ್ತೆ, ಗೋಚಾರದಲ್ಲಿ ತರ್ಟಿ ಪರ್ಸೆಂಟ್ ಬ್ಯಾಡ್. ಓಕೆ, ಮೈಂಡಲ್ಲಿರಲಿ. ಹಾಗೆ ಯಾರು ಪ್ರಾಪರ್ಟಿ ಸೇಲ್ ಮಾಡ್ತಾಯಿದ್ದೀರಾ, ತುಂಬ ನಷ್ಟವನ್ನು ಹೊಂದತಕ್ಕಂಥದ್ದು, ಕಡಿಮೆ ರೇಟಿಗೆ ತುಂಬ ಜನ ಕೇಳ್ತಾರೆ, ನಿಮ್ಗೆ ಇಷ್ಟ ಆಗದೆ ಇರ್ತಕ್ಕಂಥದ್ದು, ಸ್ವಲ್ಪ ಒದ್ದಾಡ್ತಕ್ಕಂಥದ್ದು ಗೋಚಾರ ರೀತಿಯಲ್ಲಿ ತೋರಿಸ್ತಾ ಇದೆ.
ಮದುವೆ ಜೀವನದಲ್ಲಿ ಮಾತುಕತೆ ಸಮಸ್ಯೆ ತೋರಿಸ್ತಾ ಇದೆ. ಮಾತುಕತೆಯಿಂದ ವಿಪರೀತ ಜಗಳಕ್ಕೆ ಹೋಗ್ತಕ್ಕಂಥ ತೋರಿಸ್ತಾ ಇದೆ. ಹೊಸ ಆಫರ್ಗಳು ಬಂದರೂ ಕೂಡ ಮಾತುಕತೆಯಲ್ಲೇ ಮುರಿದು ಬೀಳ್ತಕ್ಕಂಥ ಒಂದು ಟೈಮ್ ಆಗುತ್ತೆ. ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ ಮಿಥುನ ಲಗ್ನ, ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ. ಮಾನಸಿಕವಾಗಿ ಜಾಸ್ತಿ ಇರ್ತಕ್ಕಂಥದ್ದು ಈ ಒಂದು ತಿಂಗಳು ತೋರಿಸ್ತಾ ಇದೆ. ನೆಕ್ಸ್ಟ್ ಹಾಗೆ ಕರ್ಕಾಟಕ ಲಗ್ನ. ಕರ್ಕಾಟಕ ಲಗ್ನದವರಿಗೆ ಮುಟ್ಟಿದ್ದೆಲ್ಲ ಚಿನ್ನ ಆಗ್ತಕ್ಕಂಥ ಒಂದು ತಿಂಗಳು. ಎಜುಕೇಷನ್ ಅತ್ಯದ್ಭುತ, ಎಕ್ಸ್ಪೆಕ್ಟೆಡ್ ಮಾರ್ಕ್ಸ್ ಬರ್ತಕ್ಕಂಥದ್ದು. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಇಂಕ್ರಿಮೆಂಟ್ ಸಮಯ ಏನಾರ ಇತ್ತು ಅಂದರೆ ಇಂಕ್ರಿಮೆಂಟ್ ಆಗುತ್ತೆ. ಖುಷಿ ಖುಷಿ ವಾತಾವರಣ, ಉತ್ತಮವಾಗಿರ್ತಕ್ಕಂಥ ಒಂದು ಟೈಮ್. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ದುಡ್ಡೋ ದುಡ್ಡು, ಲಮ್ಸಮ್ ಹೆಚ್ಚೆಚ್ಚು ಹಣ ಬರ್ತಕ್ಕಂಥದ್ದು ಗೋಚಾರ ರೀತಿ ತರ್ಟಿ ಪರ್ಸೆಂಟ್ ತೋರಿಸ್ತದೆ. ಉಳಿದಿದ್ದು ನಿಮ್ಮ ಜಾತಕ ಅಲ್ಲೂ ಏನಾರು ಸೆವೆಂಟಿ ಪರ್ಸೆಂಟ್ ಇದ್ದರೆ ಲಾಟ್ರಿ ಇದ್ದಂಗೆ ಒಂದು ತಿಂಗಳು ಆ ರೀತಿ ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿ ಉತ್ತಮವಾಗಿರ್ತಕ್ಕಂಥದ್ದು, ಸಮಸ್ಯೆ ಇದ್ದರೆ ಕಡಿಮೆ ಆಗ್ತಕ್ಕಂಥದ್ದು, ಮತ್ತೆ ಒಂದಾಗ್ತಕ್ಕಂಥ ಒಂದು ಸಮಯ ತೋರಿಸ್ತಾ ಇದೆ. ಹಾಗೆ ಹೊಸ ವಧುವರರು ಆಫರ್ ಬಂದರೂ ಕೂಡ ಒಳ್ಳೊಳ್ಳೆ ಆಫರ್ಸ್ ಬಂದು ಸೆಟ್ ಆಗ್ತಕ್ಕಂಥದ್ದು ಈ ತಿಂಗಳಲ್ಲಿ ಬಹಳ ಅದ್ಭುತವಾಗಿ ತೋರಿಸ್ತಾ ಇದೆ. ಹಾಗೆ ಆರೋಗ್ಯ ಅತ್ಯುತ್ತಮವಾಗಿರ್ತಕ್ಕಂಥ ಆರೋಗ್ಯ ಕರ್ಕಾಟಕ ಲಗ್ನದವ್ರಿಗೆ. ನೆಕ್ಸ್ಟ್ ಸಿಂಹಲಗ್ನ. ಸಿಂಹಲಗ್ನದವರಿಗೆ ಎಜುಕೇಷನ್ ನೇಮ್ ಆ್ಯಂಡ್ ಫೇಮ್ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಸ್ವಲ್ಪ ಸೆಲ್ಫ್ ಎಫರ್ಟ್ ಇರುತ್ತೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಪ್ರಮೋಷನ್ ಆಗ್ತಕ್ಕಂಥ ಸಾಧ್ಯತೆ ಅಥವಾ ಮಾತುಕತೆ ಉತ್ತಮವಾಗಿದೆ ಟೈಮ್. ನೇಮ್ ಆ್ಯಂಡ್ ಫೇಮ್ ಅಲ್ಲೂ ಕೂಡ ಬರುತ್ತೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ, ಸಾಧಾರಣವಾಗಿದೆ. ಹಾಗೆ ಮದುವೆ ಜೀವನದಲ್ಲಿ ಸೆಪ್ರೇಷನ್ ಆಗ್ತಕ್ಕಂಥ ಸಾಧ್ಯತೆ, ಒದ್ದಾಟಗಳಾಗ್ತಕ್ಕಂಥ ಸಾಧ್ಯತೆ, ಹೀಗೋ ವಿಪರೀತ ಹೀಗೋ ಎಲ್ಲದಕ್ಕೂ ನಾನು ನನ್ನ ಮಾತು ಕೇಳ್ಕೊಂಡು ಬಿದ್ದಿರಬೇಕು, ನನ್ನ ಹೊಗಳ್ಬೇಕು, ಈ ರೀತಿ ಮನಸ್ತಾಪಗಳು, ಮನೆಯಲ್ಲಿ ಸಿಚುವೇಶನ್ಸು ಈ ರೀತಿ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಸಮಾಧಾನವಾಗಿರಿ, ಹೀಗೋ ವಿಪರೀತಕ್ಕೆ ಹೋಗುತ್ತೆ. ಹಾಗೆ ಆರೋಗ್ಯ ಅಷ್ಟೇ ಚೆನ್ನಾಗಿರಲ್ಲ, ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ ಸಿಂಹ ಲಗ್ನದವರು. ನೆಕ್ಸ್ಟ್ ಕನ್ಯಾ ಲಗ್ನ. ಕನ್ಯಾ ಲಗ್ನದವ್ರಿಗೆ ಟ್ರಿಪ್ಗಳು ಹೋಗೋಕ್ಕೆ ಒಂದು ಒಳ್ಳೆ ಸಮಯ, ವಿದೇಶಕ್ಕೆ ಹೋಗೋರಿಗೆ ಎಕ್ಸಲೆಂಟ್ ಸಮಯ. ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಸಾಧಾರಣವಾಗಿದೆ, ಹೈಯರ್ ಎಜುಕೇಷನ್ ಮಾಡೋರಿಗೆ ಉತ್ತಮವಾಗಿದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಅಷ್ಟು ಬಲವಾಗಿಲ್ಲ, ಆದರೆ ಸಾಧಾರಣ ಅಂತ ಹೇಳ್ಬೋದು. ಸ್ವಲ್ಪ ಚೇಂಜ್ ಆಫ್ ಮೈಂಡ್ಸೆಟ್ ಹೆಚ್ಚಾಗಿ ಬರುತ್ತೆ, ಜಾಬ್ ಚೇಂಜ್ ಮಾಡ್ಬಿಡ್ಲಾ, ಪ್ರೆಷರ್ ಹೆಚ್ಚಿದೆ ಅಂತ ಒಂದು ಮೈಂಡ್ ಹೆಚ್ಚಾಗಿ ಬರುತ್ತೆ ಒಂದು ಕಡೆ. ಹಾಗೆ ಬಿಸ್ನೆಸ್ಸಲ್ಲಿ ಸ್ವಲ್ಪ ಲಾಸ್ ಆಗ್ತಕ್ಕಂಥದ್ದು, ಬಟ್ ನಾರ್ಮಲಾಗಿ ಹಣ ಬರುತ್ತೆ. ಬಂದರೂ ಕೂಡ ಮತ್ತೆ ಖರ್ಚು ಮತ್ತು ನಷ್ಟ ಹೆಚ್ಚೆಚ್ಚೆ ಆಗ್ತಕ್ಕಂಥದ್ದು ತೋರಿಸ್ತದೆ, ಬಟ್ ನಾರ್ಮಲ್. ಮದುವೆ ಜೀವನದಲ್ಲಿ ಸ್ವಲ್ಪ ಹಿರಿಯರಿಂದ ಗಲಾಟೆ ಹೆಚ್ಚಾಗ್ತಕ್ಕಂಥದ್ದು ತೋರಿಸುತ್ತೆ, ಹಿರಿಯರಿಂದನೇ ಸಾಲ್ವ್ ಮಾಡ್ಕೋಬೇಕು. ಹೊಸ ವಧುವರರು ಬಂದರೂ ಕೂಡ ಇಷ್ಟ ಆಗದೆ ಇರ್ತಕ್ಕಂಥದ್ದು, ಹಿರಿಯರು ಮಾಡ್ಕೊ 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 ಅಂತ ಪ್ರೆಷರ್ ಇಟ್ಬಿಡ್ತಕ್ಕಂಥದ್ದು ಮದುವೆಗೆ, ನಿಮ್ಗೆ ಇಷ್ಟ ಇಲ್ಲದೆ ಇರ್ತಕ್ಕಂಥದ್ದು, ಅವನು ಹಂಗವನೇ ಹಿಂಗವನೇ ಹಾಗೆ ಕ್ಯಾನ್ಸಲ್ ಮಾಡ್ಕೊಳ್ತಕ್ಕಂಥ ಒಂದು ಕಾಂಬಿನೇಷನ್. ಆದರೆ ಹಿರಿಯರು ಪ್ರೆಷರ್ ಕೊಟ್ಟರೆ ಏನೂ ಮಾಡೋಕ್ಕಾಗಲ್ಲ, ಹಣೆ ಬರ. ಸೊ ಆರೋಗ್ಯ ಉತ್ತಮವಾಗಿರುತ್ತೆ ಕನ್ಯಾ ಲಗ್ನದವ್ರಿಗೆ. ನೆಕ್ಸ್ಟ್ ತುಲಾ ಲಗ್ನ. ತುಲಾ ಲಗ್ನದವ್ರಿಗೆ ಬಹಳ ಅಬ್ಸ್ಟೇಕಲ್ ತಿಂಗಳಿದು, ಆದರೆ ಎಂಡಿಂಗಲ್ಲಿ ವಿನ್ ಆಗ್ತಕ್ಕಂಥದ್ದು ಒಂದು ತಿಂಗಳಾಗುತ್ತೆ. Education fifty fifty, first obstacle ಇರುತ್ತೆ, ಆಮೇಲೆ ವಿನ್ ಆಗುತ್ತೆ. ರಿಸಲ್ಟ್ ಸ್ವಲ್ಪ ಫೇಲ್ಯೂರ್ ಆಗ್ತಕ್ಕಂಥ ಸಾಧ್ಯತೆ. ನಿಮ್ಮ ಜಾತಕದಲ್ಲಿ ಚೆನ್ನಾಗಿದ್ರೆ ಇದು ಪಾಸ್ ಕೊಟ್ಬಿಡುತ್ತೆ.
ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ವಿಪರೀತ ಅವಮಾನಗಳು, ಕಿರಿಕಿರಿ ಹೆಚ್ಚಾಗಿ ಬರುತ್ತೆ. ಲಾಸ್ಟಲ್ಲಿ ಹಾಂ ಏನೂ ಇಲ್ಲ ಬಿಡಪ್ಪ ತಪ್ಪು ಅಂದ್ಬಿಟ್ಟು ಎಂಡಿಂಗಲ್ಲಿ ಮಾಡೋದೆಲ್ಲ ಮಾಡಿ ಅನ್ನೋದೆಲ್ಲ ಅಂದು ಲಾಸ್ಟಲ್ಲಿ ಹೊಗಳಿ ಸರಿ ಮಾಡ್ಕೊಳ್ತಕ್ಕಂಥದ್ದು ಸ್ವಲ್ಪ ತೋರಿಸ್ತಾ ಇದೆ. ಸಮಾಧಾನವಾಗಿರಿ. ಬಿಸ್ನೆಸ್ ಮಾಡೋರಿಗೆ ಕಾಂಪಿಟೇಷನ್ ಜಾಸ್ತಿ ಆಗುತ್ತೆ, ಆದರೆ ಲಾಭ ಬರುತ್ತೆ. ಆದರೆ ವಿಪರೀತ ಕಷ್ಟದಿಂದ ನಷ್ಟದಿಂದ ಬರ್ತಕ್ಕಂಥದ್ದು ಆಮೇಲೆ ತೋರಿಸುತ್ತೆ, ಕಷ್ಟದಿಂದ ಬರುತ್ತೆ. ಪಿತ್ರಾರ್ಜಿತ ಆಸ್ತಿ ಅರ್ಗರ ಚಾನ್ಸಸ್ ಇತ್ತು ಅಂದರೆ ಈ ತಿಂಗಳು ಆಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿದೆ. ಮದುವೆ ಜೀವನದಲ್ಲಿ ವಿಪರೀತ ಗಲಾಟೆಗಳು ಜಾಸ್ತಿ ಆಗುತ್ತೆ, ಸಮಾಧಾನವಾಗಿರಿ, ಗಲಾಟೆಗಳಿಗೆ ಹೋಗಬೇಡಿ. ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ ತುಲಾ ಲಗ್ನ, ಆರೋಗ್ಯ ಫಸ್ಟ್ ಕೆಡುತ್ತೆ, ಆಮೇಲೆ ಸರಿ ಹೋಗ್ತಕ್ಕಂಥ ಕಾಂಬಿನೇಷನ್ನು ತೋರಿಸ್ತಾ ಇದೆ. ನೆಕ್ಸ್ಟ್ ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನದವರಿಗೆ ಎಜುಕೇಷನ್ ಸಾಧಾರಣವಾಗಿದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಎಕ್ಸಲೆಂಟ್ ಟೈಮು. ಬಿಸ್ನೆಸ್ ಮಾಡೋರಿಗೆ ಹಣ ರೊಟೇಷನ್ ತುಂಬ ಚೆನ್ನಾಗಾಗುತ್ತೆ. ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಗಲಾಟೆ ಇದ್ದರೆ ಕಡಿಮೆ ಆಗುತ್ತೆ, ಆದರೂ ಫಿಫ್ಟಿ ಫಿಫ್ಟಿ ಸಮ ಮತ್ತೆ ಈಗೋ ಬರುತ್ತೆ, ಆದರೆ ಸಾಲ್ವ್ ಆಗುತ್ತೆ. ಮದುವೆ ಸೆಟ್ ಆಗ್ತಕ್ಕಂಥ ಒಂದು ಟೈಮ್ ಕೂಡ ಸಣ್ಣ ಪುಟ್ಟ ವಿಚಾರದಲ್ಲಿ ಸ್ವಲ್ಪ ಎಳೆದಾಡುತ್ತೆ. ಹಾಗೆ ಆರೋಗ್ಯ ಸ್ವಲ್ಪ ಸಾಧಾರಣವಾಗಿರ್ತಕ್ಕಂಥ ಫಲ ವೃಶ್ಚಿಕ ಲಗ್ನ. ನೆಕ್ಸ್ಟ್ ಧನುರ್ಲಗ್ನ. ಧನುರ್ ಲಗ್ನದವರಿಗೆ ಎಜುಕೇಷನ್ ಕಾನ್ಸಂಟ್ರೇಷನ್ ತಪ್ಪತಕ್ಕಂಥ ತೋರಿಸ್ತಾ ಇದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಅತ್ಯುತ್ತಮ, ಜಾಬ್ ಹುಡುಕ್ತಿರೋರ್ಗೆ ಜಾಬ್ ಆಗ್ತಕ್ಕಂಥ ಒಂದು ಸಮಯ. ಬಿಸ್ನೆಸ್ ಮಾಡೋರಿಗೆ ಒಳ್ಳೆ ಹಣ ಬರ್ತಕ್ಕಂಥ ಒಂದು ಸಮಯ. ಮದುವೆ ಜೀವನದಲ್ಲಿ ಅತಿ ಹೆಚ್ಚು ಕಿರಿಕಿರಿ ಜಾಸ್ತಿ ಆಗ್ತಕ್ಕಂಥ ಒಂದು ಸಮಯ. ಆರೋಗ್ಯ ಸ್ವಲ್ಪ ಅಷ್ಟು ಚೆನ್ನಾಗಿಲ್ಲ ಧನುರ್ ಲಗ್ನ, ಆರೋಗ್ಯದ ಕಡೆ ಸಣ್ಣ ಪುಟ್ಟ ರೋಗಗಳು ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ನೆಕ್ಸ್ಟ್ ಮಕರ ಲಗ್ನ. ಮಕರ ಲಗ್ನದವರಿಗೆ ಬಹಳ ಸೋಂಬೇರಿತನ ಜಾಸ್ತಿ ಆಗ್ತಕ್ಕಂಥ ತಿಂಗಳು, ಹಣ ವೇಸ್ಟ್ ಮಾಡ್ತಕ್ಕಂಥ ಒಂದು ತಿಂಗಳಾಗುತ್ತೆ. ಎಜುಕೇಷನ್ ಓದೋದೇ ಇಲ್ಲ, ಲೇಸಿನೆಸ್ ಜಾಸ್ತಿ ಆಗ್ತಕ್ಕಂಥ ತೋರಿಸ್ತಾ ಇದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ವಿಪರೀತ ಕಿರಿಕಿರಿ ಈ ತಿಂಗಳು, ಎಲ್ಲಿ ನೋಡಿದ್ರು ಬೈಗುಳ, ಎಲ್ಲಿ ನೋಡಿದ್ರು ಅವಮಾನ ಸ್ವಲ್ಪ ಹೆಚ್ಚಾಗ್ತಕ್ಕಂಥದ್ದು. ಜಾ ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ವಿಪರೀತ ಲಾಸು, ರೊಟೇಷನ್ ಆಗಲ್ಲ, ಎಕ್ಸ್ಪೆಕ್ಟೆಡ್ ದುಡ್ಡು ಬರೋದೇ ಇಲ್ಲ. ಮದುವೆ ಜೀವನ ಸ್ವಲ್ಪ ಅತಿಯಾದ ಪ್ರೀತಿಯಿಂದ ಸಮಸ್ಯೆಗಳು ಜಾಸ್ತಿ ಆಗ್ತಕ್ಕಂಥದ್ದು. ಪ್ರೀತಿ ಇದೆ, ಅತಿಯಾಗತ್ತೆ, ಎಲ್ಲೋದ್ರೂ ಕಾಲ್ ಮಾಡಬೇಕು, ಎಲ್ಲೋದ್ರೂ ರಿಪ್ಲೈ ಮಾಡಬೇಕು ಅಂತ ಅದು ಜಗಳಕ್ಕೆ ಹೋಗ್ತಕ್ಕಂಥ ಒಂದು ಕಾಂಬಿನೇಷನ್ ಇದೆ. ಸಮಾಧಾನ. ಆರೋಗ್ಯ ಅತ್ಯುತ್ತಮವಾಗಿದೆ ಮಕರ ಲಗ್ನದವ್ರಿಗೆ. ನೆಕ್ಸ್ಟ್ ಕುಂಭ ಲಗ್ನ. ಕುಂಭಲಗ್ನದವ್ರಿಗೆ ಎಜು ಎಜುಕೇಷನ್ ಅತ್ಯುತ್ತಮ. ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಆಲಸ್ಯ ತೋರಿಸ್ತಾ ಇದೆ. ಬಿಸ್ನೆಸ್ ಮಾಡೋರಿಗೆ ನಾರ್ಮಲ್ ಹಣ ಬರುತ್ತೆ. ಮದುವೆ ಜೀವನದಲ್ಲಿ ಪ್ರೀತಿ ಕಳ್ಕೊಳ್ತಕ್ಕಂಥದ್ದು ಸ್ವಲ್ಪ ಮಟ್ಟಿಗೆ ಫಿಫ್ಟಿ ಫಿಫ್ಟಿ, ಜಗಳ ಆಡಿ ಆಮೇಲೆ ಸರಿ ಹೋಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಆರೋಗ್ಯ ಅಷ್ಟು ಚೆನ್ನಾಗಿರಲ್ಲ ಕುಂಭಲಗ್ನ, ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ. ತಲೆನೋವು, ಮೈಗ್ರೇನ್, ಕಣ್ಣು ಹೆಚ್ಚಾಗ್ತಕ್ಕಂಥ ಸಾಧ್ಯತೆ. ನೆಕ್ಸ್ಟ್ ಲಾಸ್ಟ್ ಒನ್ ಮೀನ ಲಗ್ನ. ಮೀನಾ ಲಗ್ನದವ್ರಿಗೆ ಎಜುಕೇಷನ್ ಅಷ್ಟು ಚೆನ್ನಾಗಿಲ್ಲ, ಕಾನ್ಸಂಟ್ರೇಟ್ ಮಾಡಲ್ಲ, ಎಕ್ಸ್ಪೆಕ್ಟೆಡ್ ಮಾರ್ಕ್ಸ್ ಬರಲ್ಲ, ಗೋಚಾರ ರೀತಿ ತರ್ಟಿ ಪರ್ಸೆಂಟ್. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಕಮ್ಯುನಿಕೇಷನ್ ಜಾಸ್ತಿ ಆಗುತ್ತೆ, ಅದ್ರ ಜೊತೆ ಕಿರಿಕಿರಿನೂ ಇರುತ್ತೆ, ಬಟ್ ಸಾಧಾರಣವಾಗಿರ್ತಕ್ಕಂಥ ಒಂದು ಟೈಮ್. ಹಾಗೆ ಬಿಸ್ನೆಸ್ ಮಾಡೋರಿಗೆ ಎಫರ್ಟ್ ಹಾಕಿದರೆ ಹೆಚ್ಚು ಹಣ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಕಮಿಷನ್ ಏಜೆಂಟ್ಗಳಿಗೆ ಸಿಕ್ಕಾಪಟ್ಟೆ ದುಡ್ಡು. ಹಾಗೆ ಮದುವೆ ಜೀವನದಲ್ಲಿ ಬಹಳ ಮಾತುಕತೆಯಿಂದ ಕಿರಿಕಿರಿ ಆಗ್ತಕ್ಕಂಥದ್ದು, ಬಿಟ್ಬಿಡ್ತಕ್ಕಂಥದ್ದು, ಗಲಾಟೆ ಹೆಚ್ಚು ಹೆಚ್ಚು ಮಾಡ್ಕೊಳ್ತಕ್ಕಂಥ ಒಂದು ಟೈಮ್ ತೋರಿಸ್ತಾ ಇದೆ. ಸುಮ್ಮನೆ ಸೈಲೆಂಟಾಗಿದ್ಬಿಡಿ ಈ ತಿಂಗಳು.
ಯಾವುದೇ ಹೊಸ ವಧುವರರ ಆಫರ್ ಬಂದರೂ ಕೂಡ ಮಾತುಕತೆಯನ್ನು ಮುರಿದು ಬೀಳ್ತಕ್ಕಂಥ ಒಂದು ಟೈಮ್ ಆಗುತ್ತೆ. ಆರೋಗ್ಯ ಸ್ವಲ್ಪ ಸಾಧಾರಣವಾಗಿರ್ತಕ್ಕಂಥದ್ದು ಮೀನಾ ಲಗ್ನದವರಿಗೆ ಸ್ವಲ್ಪ ಸ್ವಲ್ಪ ತೋರಿಸ್ತಾ ಇದೆ. ಇಷ್ಟು ಮೀನಾ ಲಗ್ನ, ಇಷ್ಟು ಸೂರ್ಯನ ಪ್ರವೇಶದ ಹನ್ನೆರಡು ಲಗ್ನಗಳ ಫಲಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.